Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಬಂದ್ಬಿಟ್ಟು ಕೆಲವೊಂದಷ್ಟು ಡ್ರೈಫ್ರೂಟ್ಸ್ ಅನ್ನ ತಿನ್ನೋದ್ರಿಂದ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವೆಲ್ಲ ಡ್ರೈಫ್ರೂಟ್ಸ್ ನೆನಪಿನ ಶಕ್ತಿಗೆ ಸಹಾಯ ಮಾಡುತ್ತೆ, memorypower ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಮೊದಲನೇದಾಗಿ ನಿಮ್ಮ ದೈನಂದಿನ ಆಹಾರದಲ್ಲಿ ವಿವಿಧ ಡ್ರೈಫ್ರೂಟ್ಸ್ಗಳನ್ನು ಸೇರಿಸುವುದು ನೆನಪಿನ ಶಕ್ತಿ ಮತ್ತು ಅರಿವಿನ ಕಾರ್ಯವನ್ನು ಬೆಂಬಲಿಸಲು ರುಚಿಕರವಾಗಿದ್ದ ಮತ್ತು ಪರಿಣಾಮಕಾರಿ ಮಾರ್ಗವಾಗಿದೆ. ಏಕೆಂದರೆ ಅವುಗಳು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಹಾಗೆ ಉತ್ಕರ್ಷಣ ನಿರೋಧಕಗಳು ಮತ್ತು ಮೆದುಳಿನ ಆರೋಗ್ಯಕ್ಕೆ ಅಗತ್ಯವಾದ ಜೀವಸತ್ವಗಳಂತಹ ಪೋಷಕಾಂಶಗಳಿಂದ ತುಂಬಿರುತ್ತೆ. ಹಾಗಿದ್ರೆ ಮೊದಲನೇದಾಗಿ ಯಾವ ಡ್ರೈಫ್ರೂಟ್ಸ್ ಅನ್ನ ತಿನ್ನೋದ್ರಿಂದ ನೆನಪಿನ ಶಕ್ತಿ ತುಂಬಾನೇ ಜಾಸ್ತಿ ಆಗುತ್ತೆ ಅಂತ ನೋಡೋಣ. ಬಾದಾಮಿ ಬಾದಾಮಿ ಇರುತ್ತಲ್ವಾ, ಅದು ಒಣಗಿರುವಂತಹ ಬಾದಾಮಿನ ತಗೊಬಂದು ನೀವು ತಿನ್ಬೇಕು. ಅದು ಮೆದುಳು ಚುರುಕಾಗಲು ಹಾಗೂ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಬಾದಾಮಿಯನ್ನು ದಿನಾ ನೀವು ತಿನ್ಬೇಕು. ವಿಟಮಿನ್ ಇ, ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಅಗತ್ಯ ಪೋಷಕಾಂಶಗಳೊಂದಿಗೆ ಸಮೃದ್ಧವಾಗಿರುವ ಬಾದಾಮಿ ಸುಧಾರಿತ ಅರಿವಿನ ಕಾರ್ಯಕ್ಕೆ ಕೊಡುಗೆ ನೀಡುತ್ತೆ. ಇದರಲ್ಲಿ ವಿಟಮಿನ್ ವಿಟಮಿನ್ ಇ ಬಂದ್ಬಿಟ್ಟು ತುಂಬಾ ಜಾಸ್ತಿ ಇರುತ್ತೆ ಇದರಲ್ಲಿ. ಇದರಿಂದಾಗಿ ದೀರ್ಘಕಾಲೀನ ಮೆದುಳಿನ ಆರೋಗ್ಯವನ್ನ ಉತ್ತೇಜಿಸುತ್ತೆ. ಬಾದಾಮಿಯಲ್ಲಿ ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ memorypower ಕೂಡ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಇದನ್ನ ಹೇಗ್ ತಿನ್ಬೇಕಪ್ಪ ಅಂದ್ರೆ, ರಾತ್ರಿ ನೀರಲ್ಲಿ ನೆನೆಯಾಕಿ ನಾಲ್ಕು ಬಾದಾಮಿಯನ್ನ ದಿನಾಗ್ಲೂ ನೀರಲ್ಲಿ ನೆನೆಯಾಕಿ ಬೆಳಗ್ಗೆ ಸಿಪ್ಪೆ ಸಮೇತನಾದ್ರು ತಿನ್ಬೋದು. ಆದ್ರೆ ಮಕ್ಳಿಗಾದ್ರೆ ಡೈಜೆಷನ್ ಆಗಲ್ಲ ಅಂತ ಸಿಪ್ಪೆ ತೆಗೆದು ಕೊಡ್ಬೇಕಾಗತ್ತೆ ಮಕ್ಳಿಗಾದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನ ಒಂದು ಪಿಸ್ತಾ. ಪಿಸ್ತಾ ಏನಪ್ಪಾ, ಮೆದುಳಿನ ಆರೋಗ್ಯವನ್ನು ಉತ್ತೇಜಿಸುವ ಪೌಷ್ಟಿಕಾಂಶದಿಂದ ಕೂಡಿರುವ ಡ್ರೈಫ್ರೂಟ್ಸ್ ಆಗಿದೆ. ಅವು ಅವು ಕೂಡ ಅಷ್ಟೇ ವಿಟಮಿನ್ ಆರ್, ವಿಟಮಿನ್ ಬಿ ಇದನ್ನ ಹೊಂದಿರುತ್ತೆ. ವಿಟಮಿನ್ ಬಿ ಸಿಕ್ಸ್ ನರ ಪ್ರೇಕ್ಷಕಗಳ ಉತ್ಪಾದನೆಯಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಮೆದುಳಿನ ಕೋಶಗಳ ನಡುವಿನ ಸಂವಹನವನ್ನ ಕೂಡ ಇದು ಹೆಚ್ಚಿಸುತ್ತೆ, ಇದರ ಶಕ್ತಿಯನ್ನ ವೃದ್ಧಿಸುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಡ್ರೈಫ್ರೂಟ್ಸ್ ಯಾವುದು, ವಾಲ್ನಟ್ಸ್. ವಾಲ್ನಟ್ಸ್ ನಿಮ್ಗೆ ಗೊತ್ತೇ ಇದೆ, ಇದನ್ನ ಬ್ರೈನ್ ಅಂತಾನೆ ಕರೀತಾರೆ. ಸೊ ಇದು ಬಂದ್ಬಿಟ್ಟು ವಾಲ್ನಟ್ ಒಮೆಗಾ ತ್ರೀ ಕೊಬ್ಬಿನ ಅಂಶಗಳ ಅತ್ಯುತ್ತಮ ಮೂಲವಾಗಿದೆ. ಒಮೆಗಾ ತ್ರೀ ಅನ್ನೋದು ಇದರಲ್ಲಿ ಹೇರಳವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆ ಇದು ಬಂದ್ಬಿಟ್ಟು ಮೆದುಳಿನ ಆರೋಗ್ಯಕ್ಕೆ ಕೂಡ ತುಂಬಾ ಸಹಕಾರಿಯಾಗಿರುತ್ತೆ. ಅರಿವಿನ ಕಾರ್ಯವನ್ನ ಇದು ಬೆಂಬಲಿಸುತ್ತೆ ಮತ್ತು ನರಗಳ ಮಾರ್ಗಗಳ ಬೆಳವಣಿಗೆಯಲ್ಲಿ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ವಾಲ್ನಟ್ಸ್ ಡೈಲಿ ದಿನನಿತ್ಯದಲ್ಲಿ ಸೇವಿಸೋದ್ರಿಂದ ನಮ್ಮ ಏಕಾಗ್ರತೆ ಕೂಡ ಜಾಸ್ತಿ ಆಗತ್ತೆ ಅಂತಾನೆ ಹೇಳ್ಬೋದು.
ನೆಕ್ಸ್ಟ್ ಇನ್ನ ಒಂದೇನಪ್ಪಾ ಅಂದ್ರೆ ಖರ್ಜೂರ. ಖರ್ಜೂರ ಖರ್ಜೂರಗಳು ನೈಸರ್ಗಿಕ ಸಕ್ಕರೆಗಳು, ಫೈಬರ್ ಮತ್ತೆ ಅಗತ್ಯ ಪೋಷಕಾಂಶಗಳ ಶಕ್ತಿ ಕೇಂದ್ರವಾಗಿದೆ. ಇದು ಮೆದುಳಿನ ಕಾರ್ಯವನ್ನು ಹೆಚ್ಚಿಸಲು ಅತ್ಯುತ್ತಮ ಆಯ್ಕೆಯಾಗಿದೆ ಅಂತಾನೆ ಹೇಳ್ಬೋದು. ನೈಸರ್ಗಿಕ ಸಕ್ಕರೆಗಳು ತ್ವರಿತ ಶಕ್ತಿಯ ಉತ್ತೇಜನವನ್ನ ನೀಡುತ್ತೆ, ಆದ್ರೆ ಫೈಬರ್ ಸ್ಥಿರವಾದ ಬಿಡುಗಡೆಯನ್ನ ಖಾತ್ರಿಗೊಳಿಸುತ್ತೆ. ಮೆದುಳನ್ನ ಯಾವಾಗೂ ಚುರುಕಾಗಿರೋಂಗೆ ಈ ಖರ್ಜೂರಗಳು ತಿನ್ನೋದ್ರಿಂದ ನೋಡ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಖರ್ಜೂರವು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇದು ಮೆದುಳನ್ನು ಆಕ್ಸಿಡೇಟಿವ್ ಒತ್ತಡದಿಂದ ರಕ್ಷಿಸುತ್ತೆ. ಗೊತ್ತಾಯ್ತಲ್ವಾ? ಇನ್ನ ಒಂದು ಬಂದ್ಬಿಟ್ಟು ಗೋಡಂಬಿ. ಗೋಡಂಬಿ ಅಂತೂ ತುಂಬಾನೇ ರೇಟು, ಆದ್ರೆ ಏನ್ ಗೊತ್ತಾ, ಇದ್ರಲ್ಲಿ ಇರುವಂತಹ ಆ ಏನಪ್ಪಾ ಪೋಷಕಾಂಶಗಳು ಬೇರೆ ಡ್ರೈ ಫ್ರೂಟ್ಸ್ಗಿಂತ ಇದರಲ್ಲಿ ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಇದು ರುಚಿಕರ ಮಾತ್ರವಲ್ಲ, ಮೆದುಳಿಗೆ ಪ್ರಯೋಜನಕಾರಿಯಾದ ಅಮೂಲ್ಯವಾದ ಪೋಷಕಾಂಶಗಳನ್ನು ಒಳಗೊಂಡಿದೆ. ಅವು ಮೆಗ್ನೀಷಿಯಂ ಉತ್ತಮ ಮೂಲವಾಗಿದೆ. ಇದು ಸ್ಮರಣ ಶಕ್ತಿಯನ್ನು ಸುಧಾರಿಸುವಲ್ಲಿ ಮತ್ತು ವಯಸ್ಸಿಗೆ ಸಂಬಂಧಿಸಿದ ಮೆಮೊರಿ ನಷ್ಟದಿಂದ ರಕ್ಷಿಸುವಲ್ಲಿ ಪಾತ್ರವನ್ನು ವಹಿಸುತ್ತೆ. ಹೆಚ್ಚುವರಿಯಾಗಿ ಗೋಡಂಬಿಯ ಸಕಾರಾತ್ಮಕ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಇದು ಕೂಡ ಒಂದು ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ಒಣ ದ್ರಾಕ್ಷಿ. ಮಾಮೂಲಿ ಇವೆಲ್ಲ ಒಣ ದ್ರಾಕ್ಷಿಗಳು ಗೊತ್ತೇ ಇರುತ್ತೆ. ಒಣ ದ್ರಾಕ್ಷಿ ಸಿಹಿಕಾರಕ ಮಾತ್ರ ಅಲ್ಲದೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಪೋಷಕಾಂಶಗಳ ದಟ್ಟವಾದ ಆಯ್ಕೆಯಾಗಿ ಕಬ್ಬಿಣ, ಪೊಟ್ಯಾಷಿಯಂ ಮತ್ತೆ ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿರುವ ಒಣ ದ್ರಾಕ್ಷಿ ಆರೋಗ್ಯಕರ ರಕ್ತದ ಹರಿವನ್ನ ಬೆಂಬಲಿಸುತ್ತೆ ಅಂತಾನೆ. ನೆಕ್ಸ್ಟ್ ಇನ್ನ ಒಂದೇನಪ್ಪಾ ಅಂದ್ರೆ ಖರ್ಜೂರ. ಖರ್ಜೂರ ಖರ್ಜೂರಗಳು ನೈಸರ್ಗಿಕ ಸಕ್ಕರೆಗಳು, ಫೈಬರ್ ಮತ್ತೆ ಅಗತ್ಯ ಪೋಷಕಾಂಶಗಳ ಶಕ್ತಿ ಕೇಂದ್ರವಾಗಿದೆ. ಇದು ಮೆದುಳಿನ ಕಾರ್ಯವನ್ನು ಹೆಚ್ಚಿಸಲು ಅತ್ಯುತ್ತಮ ಆಯ್ಕೆಯಾಗಿದೆ ಅಂತಾನೆ ಹೇಳ್ಬೋದು. ನೈಸರ್ಗಿಕ ಸಕ್ಕರೆಗಳು ತ್ವರಿತ ಶಕ್ತಿಯ ಉತ್ತೇಜನವನ್ನ ನೀಡುತ್ತೆ, ಆದ್ರೆ ಫೈಬರ್ ಸ್ಥಿರವಾದ ಬಿಡುಗಡೆಯನ್ನ ಖಾತ್ರಿಗೊಳಿಸುತ್ತೆ. ಮೆದುಳನ್ನ ಯಾವಾಗೂ ಚುರುಕಾಗಿರೋಂಗೆ ಈ ಖರ್ಜೂರಗಳು ತಿನ್ನೋದ್ರಿಂದ ನೋಡ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಖರ್ಜೂರವು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇದು ಮೆದುಳನ್ನು ಆಕ್ಸಿಡೇಟಿವ್ ಒತ್ತಡದಿಂದ ರಕ್ಷಿಸುತ್ತೆ. ಗೊತ್ತಾಯ್ತಲ್ವಾ? ಇನ್ನ ಒಂದು ಬಂದ್ಬಿಟ್ಟು ಗೋಡಂಬಿ. ಗೋಡಂಬಿ ಅಂತೂ ತುಂಬಾನೇ ರೇಟು, ಆದ್ರೆ ಏನ್ ಗೊತ್ತಾ, ಇದ್ರಲ್ಲಿ ಇರುವಂತಹ ಆ ಏನಪ್ಪಾ ಪೋಷಕಾಂಶಗಳು ಬೇರೆ ಡ್ರೈ ಫ್ರೂಟ್ಸ್ಗಿಂತ ಇದರಲ್ಲಿ ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಇದು ರುಚಿಕರ ಮಾತ್ರವಲ್ಲ, ಮೆದುಳಿಗೆ ಪ್ರಯೋಜನಕಾರಿಯಾದ ಅಮೂಲ್ಯವಾದ ಪೋಷಕಾಂಶಗಳನ್ನು ಒಳಗೊಂಡಿದೆ. ಅವು ಮೆಗ್ನೀಷಿಯಂ ಉತ್ತಮ ಮೂಲವಾಗಿದೆ. ಇದು ಸ್ಮರಣ ಶಕ್ತಿಯನ್ನು ಸುಧಾರಿಸುವಲ್ಲಿ ಮತ್ತು ವಯಸ್ಸಿಗೆ ಸಂಬಂಧಿಸಿದ ಮೆಮೊರಿ ನಷ್ಟದಿಂದ ರಕ್ಷಿಸುವಲ್ಲಿ ಪಾತ್ರವನ್ನು ವಹಿಸುತ್ತೆ. ಹೆಚ್ಚುವರಿಯಾಗಿ ಗೋಡಂಬಿಯ ಸಕಾರಾತ್ಮಕ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಇದು ಕೂಡ ಒಂದು ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ಒಣ ದ್ರಾಕ್ಷಿ. ಮಾಮೂಲಿ ಇವೆಲ್ಲ ಒಣ ದ್ರಾಕ್ಷಿಗಳು ಗೊತ್ತೇ ಇರುತ್ತೆ. ಒಣ ದ್ರಾಕ್ಷಿ ಸಿಹಿಕಾರಕ ಮಾತ್ರ ಅಲ್ಲದೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಪೋಷಕಾಂಶಗಳ ದಟ್ಟವಾದ ಆಯ್ಕೆಯಾಗಿ ಕಬ್ಬಿಣ, ಪೊಟ್ಯಾಷಿಯಂ ಮತ್ತೆ ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿರುವ ಒಣ ದ್ರಾಕ್ಷಿ ಆರೋಗ್ಯಕರ ರಕ್ತದ ಹರಿವನ್ನ ಬೆಂಬಲಿಸುತ್ತೆ ಅಂತಾನೆ. ಈ ಒಣ ದ್ರಾಕ್ಷಿ ಬಂದ್ಬಿಟ್ಟು ಸಾಕಷ್ಟು ಆಮ್ಲಜನಕವನ್ನ ಮೆದ್ಲು ಮೆದುಳಿಗೆ ಪೂರೈಸುತ್ತೆ ಅಂತಾನೆ ಹೇಳ್ಬೋದು. ಇದು ಈ ಪ್ರತಿಯಾಗಿ ಅತ್ಯುತ್ತಮ ಅರಿವಿನ ಕಾರ್ಯ ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಸಹಾಯವನ್ನ ಕೂಡ ಮಾಡುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಏನಪ್ಪಾ ಅಂತ ಅಂದ್ರೆ ಡ್ರೈಫ್ರೂಟ್ಸ್ಗಳನ್ನ ತಿನ್ನೋದ್ರಿಂದ ನಮ್ಮ ಮೆದುಳು ಚುರುಕಾಗುತ್ತೆ, ಹಾಗೆ ಯಾವುದು ಮರೀದೇ ಇರೋಂತಹ ಒಂದು ಶಕ್ತಿಯನ್ನ ಕೊಡುತ್ತೆ ಮೆದುಳಿಗೆ ಅಂತ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇದನ್ನೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಎಲ್ಲಾನು ಎರಡೆರಡು ರಾತ್ರಿ ನೀರಲ್ಲಿ ನೆನೆಯಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಬನ್ನಿ. ನಿಮ್ಗೂ ಕೂಡ memorypower ಜಾಸ್ತಿ ಆಗುತ್ತೆ, ಹಾಗೆ ಮಕ್ಳಿಗೂ ಕೂಡ memorypower ಜಾಸ್ತಿ ಆಗುತ್ತೆ. ಮಕ್ಳಿಗೂ ಡೈಲಿ ಎರಡೆರಡು ಮಾತ್ರ ರಾತ್ರಿ ನೀರಲ್ಲಿ ನೆನೆಯಾಕ್ಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಕೊಡಿ, ಅವು ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ, memorypower ಇಂಪ್ರೂವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಡ್ರೈಫ್ರೂಟ್ಸ್ ಇಂದ ಎಷ್ಟೆಲ್ಲ ಲಾಭಗಳಿದಾವೆ, ಯಾವ್ಯಾವ ಡ್ರೈಫ್ರೂಟ್ಸ್ ಇಂದ ಏನೆಲ್ಲ ಲಾಭ ಇದೆ ಅಂತ. ಹಾಗಿದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ತರ ನಿಮ್ಗೆ ಮಾಹಿತಿ ಬೇಕು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.
Bye bye.